ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲ ಸತ್ಯ ರಿವೀಲ್ ಆಗೋ ಚಾನ್ಸಸ್ ಇದೆ. ಈ ಕಡೆ ಕುಸುಮ, ಆ ಕಡೆ ಭಾಗ್ಯ ಮಾಡಿರೋ ಭಾಗ್ಯ ಅಂತ ಆಗಿರೋ ತಪ್ಪು ಎಲ್ಲವೂ ಕೂಡ ರಿವೀಲ್ ಆಗ್ತಿದ್ಯಾ? ಈ ಕಡೆ ತಾಂಡವ್ ಅಮ್ಮನ ಅಡುಗೆ ಮಾಡ್ತಿರೋದನ್ನ ನೋಡೇ ಬಿಟ್ನ ಏನಾಯ್ತಪ್ಪ? ಬಿಗ್ ಶಾಕ್ ಆದಿದ್ಯಾ, ಬಟ್ ಬಿಗ್ ಟ್ವಿಸ್ಟ್ ಕಾದಿದ್ಯಾ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಕೂಡ ಸಿಟಿ ಲೈಫ್ ಸ್ಟಾರ್ ಹೋಟೆಲ್ಗೆ ಮತ್ತೆ ವಾಪಸ್ ಆಗಿದ್ದಾಳೆ. ಹೇಗಾದರೂ ಮಾಡಿ ನಾನು ಕೆಲಸ ತಗೊಳ್ಳೇಬೇಕು ಅಂತ ಡಿಸೈಡ್ ಮಾಡಿಕೊಡಿದಾಳೆ. Because ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಎಲ್ಲ ಕೂಡ ಮಾಡಬೇಕು, ಮನೆ ನಡೆಸಬೇಕು, ಶ್ರೇಷ್ಠ ಸಾಲ ತೀರಿಸ್ಬೇಕು, ಇ ಎಮ್ ಐ ಕಟ್ಟಬೇಕು, ಇದೆಲ್ಲ ಆಗಬೇಕು ಅಂದರೆ ಕೆಲಸ ಬೇಕು. ಹೇಗಾದರೂ ಮಾಡಿ ಕೆಲಸ ತಗೋಬೇಕು ಅನ್ನೋ ನಿರ್ಧಾರದ ಜೊತೆ ಭಾಗ್ಯ ಬರ್ತಾಳೆ. ಹಿತ ಎದುರಾಗ್ತಾಳೆ. ಹಿತ ಹತ್ರ ಕ್ಷಮೆ ಕೇಳ್ತಾರೆ. ಈ ಕಡೆ ಹಿತ ಅಷ್ಟು ಹೇಳಿದ್ರು ಕೂಡ ಮತ್ತೆ ವಾಪಸ್ ಬಂದಿದ್ದೀರಾ ಅಂತ ಕೋಪ ಮಾಡ್ಕೋತಿದ್ರೆ, ದಯವಿಟ್ಟು ನನಗೆ ನನ್ನನ್ನು ಕ್ಷಮಿಸ್ಬೇಡಿ, ನೀವು ಹೇಳಿದ ಮೇಲೆ ನನ್ನಿಂದ ಇಂಥ ಒಂದು ದೊಡ್ಡ ತಪ್ಪಾಗಿದೆ ಅಂತ ಗೊತ್ತಾಗಿದ್ದು, ನಿಜವಾಗ್ಲೂ ಕೂಡ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಿದ್ದಾರೆ. ಹೌದಾ ಅಂತ ಹೇಳಿ ಸರಿ ಆಯಿತು, ಈಗ ಹೊರಡಿ ಅಂದಾಗ ನನ್ನಿಂದ ನಿಮಗೇನೆ ತುಂಬಾ ತೊಂದರೆ ಆಗಿರೋದು, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಾರೆ. ಜೊತೆಗೆ ನನಗೆ ಈ ಕೆಲಸ ಮಾಡೋಕ್ಕಾಗಲ್ಲ, ನಂಗೆ ತುಂಬ ಚೆನ್ನಾಗಿ ಅಡುಗೆ ಬರುತ್ತೆ, ಅಡುಗೆ ಕೆಲಸನಾದ್ರು ಕೊಡಿಸಿ ಅಂದರೆ ಒಂದು ಸತಿ ಹೇಳಿದ್ರೆ ಅರ್ಥ ಆಗಲ್ವ? ನಿಮಗೆ ಇಂಗ್ಲೀಷ್ನೇ ಫ್ಲೂಯೆಂಟಾಗಿ ಮಾತಾಡೋಕ್ಕೆ ಬರಲ್ಲ, ಅಂಥದ್ರಲ್ಲಿ ನಿಮ್ಮ ಕೆಲಸನ ಸುಮ್ಮನೆ ಹೋಗ್ತಾರೆ ಅಂತ ಹೇಳಿ ಹಿತ ಬೈತಿದ್ರೆ, ದಯವಿಟ್ಟು ನನಗೆ ತುಂಬ ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಬರುತ್ತೆ, ಅನ್ನ ಸಾಂಬಾರು ವಡೆ ಪಾಯಸ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಮಾಡ್ತೀನಿ ನಾನು ಅಂತ ಹೇಳ್ತಿದ್ದಾರೆ. ಏನು ಅಂದ್ಕೊಂಡಿದ್ರೆ ಇದನ್ನು ಗಲ್ಲಿ ಹೋಟೆಲ್ ಅಂತ ಅಂದ್ಕೊಂಡ್ರೆ ನಿಮ್ಮ ಮನೆ ಸಾರು ವಡೆ ಮಾಡೋದಕ್ಕೆ? ನಿಮಗೆ ಅಡುಗೆ ಅಲ್ಲ, ನಿಮಗೆ ಇಂಗ್ಲೀಷಲ್ಲೇ ಮಾತಾಡೋಕ್ಕೆ ಬರಲ್ಲ, ಅಂಥದ್ರಲ್ಲಿ ನಿಮಗೆ ಅಡುಗೆ ಹೆಸರೇ ಹೇಳೋಕ್ಕೆ ಬರಲ್ಲ, ಅಡುಗೆ ಮಾಡ್ತೀರಾ? ಅವತ್ತಾಗಿದ್ದ ಮಸಪ್ ಅಡುಗೆ ಮನೇಲಿ ನಾನು ನೋಡಿಲ್ವಾ ಅಂತ ಹಿತ ಹೇಳ್ತಿದ್ದಾರೆ. ಹಾಗಾದರೆ ಅಡುಗೆ ಕೆಲಸ ಬೇಡ ಅಂದರೂ ಪರವಾಗಿಲ್ಲ, ಒರೆಸೋದು ಗುಡಿಸೋದು ಆ ಕೆಲಸ ಇದ್ರೇನಾದರೂ ಪರವಾಗಿಲ್ಲ, ನಾನು ಮಾಡ್ತೀನಿ ಅಂತ ಹೇಳ್ತಿದ್ರೆ ಏನು ಮಾಡ್ತೀರಾ ನೀವು? ಸುಮ್ಮನೆ ತಲೆ ತಿನ್ಬೇಡಿ ಅಂದಾಗ ನಾನು ಸೂಪರ್ವೈಸರ್ ಜೊತೆನೆ ತಪ್ಪನ್ನು ಒಪ್ಕೊಂಡು ಮಾತಾಡ್ತೀನಿ, ಅವರೇ ಏನಾದರೂ ಕೆಲಸ ಕೊಡ್ಬೋದು ಅಂದಾಗ ಏನು ಬೇಕಿದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ತಾರೆ ಆಯಿತಾ. ನಂತರ ಈ ಕಡೆ ತುಂಬ ಕೋಪ ಮಾಡಿಕೊಂಡು ಪೇಪರ್ ತಗೋತಾರೆ. ಇಲ್ಲಿ ಭಾಗ್ಯ ಅವರು ಸೂಪರ್ವೈಸರ್ ಎಲ್ಲಿದ್ದಾರೆ ಅಂತ ಯಾರನ್ನೂ ಕೇಳಿದಾಗ ಲಾನಲ್ಲಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಭಾಗ್ಯ ಲಾನ್ಗೆ ಹೋಗ್ತಿದ್ರೆ ಈ ಕಡೆ ಪೇಪರಲ್ಲಿ ಓದ್ತಿದ್ದಾಗೆ ಭಾಗ್ಯ ವಿಷಯ ಅಲ್ಲಿ ಬಂದಿರತ್ತೆ ಅನ್ಸತ್ತೆ. Because ಭಾಗ್ಯಗೆ ಸನ್ಮಾನ ಮಾಡಿದ್ದು, ಭಾಗ್ಯ ಸಂಸಾರನ ನಿರ್ವಹಿಸ್ಕೊಂಡು ಇಂಥ ಏಜಲ್ಲಿ ಹತ್ತನೇ ಕ್ಲಾಸ್ ಎಕ್ಸಾಮ್ ಬರೆದು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರೋದು ಎಲ್ಲ ವಿಷಯನ ನೋಡಿದೆ ಹಿತಾಗೆ ಶಾಕ್ ಆಗುತ್ತೆ. ಪೇಪರ್ ತೊಗೊಂಡು ಅವಳು ಕೂಡ ಭಾಗ್ಯ ಹಿಂದೆನೇ ಹೋಗ್ತಾರೆ. ನಂತರ ಇಲ್ಲಿ ತಾಂಡವ್ ಅಮ್ಮನ ಫಾಲೋ ಮಾಡ್ಕೊಂಡು ಬರ್ತಿದ್ದಾರೆ. ಅಮ್ಮ ಆಟೋದಲ್ಲಿ ಬರ್ತಾ ಈ ಕಡೆ ಹೋಟೆಲ್ ಹತ್ರ ಇಳಿತಾರೆ. ಈ ಕಡೆ ತಾಂಡವ್ ಯಾಕೆ ಇಲ್ಲಿ ಆಟೋ ನಿಲ್ಸಿದ್ರು ಅಂತ ತಾಂಡವ್ ದೂರದಿಂದನೇ ಅನ್ಕೋತಿದ್ದಾಗೆ ಓನರ್ ಹೊರಗಡೆನೆ ಬರ್ತಾರೆ. ಏನಮ್ಮ ಕುಸುಮ, ದಿನೇ ದಿನೇ ನಿಂದು ಜಾಸ್ತಿ ಆಯಿತು, ಪ್ರತಿದಿನ ಲೇಟಾಗೆ ಬರ್ತಿದ್ಯಾ, ಮೊದಲನೇ ಇದ್ದಿದ್ದೇನ ಇದ್ದಿದ್ದಂಥ ಒಂದು ಎನರ್ಜಿ ಇವತ್ತಿಲ್ಲ, ನಿನಗೆ ಆಸಕ್ತಿ ಇಲ್ಲ, ಇದೇ ರೀತಿ ಆದರೆ ನಿನ್ನ ಕೆಲಸದಿಂದ ಹೊರಗಡೆ ಕಳಿಸ್ಬೇಕಾಗತ್ತೆ ಅಂತ ಜೋರು ಜೋರಾಗಿ ಬೈದು ಹಾಕ್ಬಿಡ್ತಾರೆ. ಇದೇನಿದು, ಯಾರೋ ಬಂದು ಅಮ್ಮನ ಈ ರೀತಿ ಬೈತಿದಾರಲ್ಲ, ಯಾರಿದು? ಆದರೂ ಕೂಡ ಅಮ್ಮ ಯಾಕೆ ಸುಮ್ಮನಿದ್ದಾರೆ, ಏನಾಗ್ತದೆ ಇಲ್ಲಿ ಅಂತ ತಾಂಡವ್ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಭಾಗ್ಯ ಲಾನ್ ಹತ್ರ ಸೂಪರ್ವೈಸರ್ ಇದ್ದಾರೆ ಅಂತ ಅಂದ್ಕೊಂಡು ಸೂಪರ್ವೈಸರ್ ಹತ್ರ ಮಾತಾಡಬೇಕು ಅಂತ ಹೊರಗಡೆ ಬಂದರೆ ಆಲ್ರೆಡಿ ಸೂಪರ್ವೈಸರ್ ಯಾರೋ ಒಬ್ಬರನ್ನ ತರಾಟೆಗೆ ತಗೋತಿರ್ತಾರೆ. ನಿಮಗೆ ಕೆಲಸ ಬರಲ್ಲ ಅಂತಿದ್ರೆ ಮೊದಲೇ ಹೇಳಬೇಕಿತ್ತಲ್ವ, ಅವ್ರು ಯಾ ಅವರು ನಮಗೆ ರೆಗ್ಯುಲರ್ ಕಸ್ಟಮರ್ ಗೊತ್ತಾ, ಯಾವ ರೀತಿ ಬೇಜಾರು ಮಾಡಿಕೊಂಡು ಅಪ್ಸೆಟ್ ಆದರು ಅಂತಿದ್ರೆ, ಸೊ ನೀವು ಯಾರ್ದೋ ಮನೆಗೆ ಕಳಿಸಿದ್ರಲ್ಲ ಆ ವ್ಯಕ್ತಿ ಸರಿ ಇಲ್ಲ, ತುಂಬಾ ಕಿರಿಕು, ನಾನು ತುಂಬ ಚೆನ್ನಾಗೇ ಮಾಡಿಕೊಟ್ಟಿದ್ದೀನಿ, ಆದರೂ ಕೂಡ ಮನುಷ್ಯಂಗೆ ಇಷ್ಟ ಆಗಲಿಲ್ಲ ಅಂದರೆ ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಿದ್ದಾರೆ ಅವರು ಕೂಡ. ನಂತರ ಇಲ್ಲಿ ಸೂಪರ್ವೈಸರ್ ಮಾಡೋದೆಲ್ಲ ಮಾಡಿ ಇಷ್ಟೊಂದು ಆರೋಗ್ಯನ್ಸಿ ಒಳ್ಳೇದಲ್ಲ, ನಾನು ಕೂಡ ಫೋಟೋಸ್ ನೋಡಿದ್ದೀನಿ, ಎಂದೂ ಕೂಡ ನಮ್ಮ ಒಂದು ರೆಸ್ಟೋರೆಂಟಿಂದ ಈ ರೀತಿ ಇವೆಂಟ್ ಮ್ಯಾನೇಜ್ಮೆಂಟ್ನ ಮಾಡಿರಲಿಲ್ಲ, ಸ್ವಲ್ಪ ಕೂಡ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ನಾನು ವೆಲ್ ಕ್ವಾಲಿಫೈಡ್, ಈ ರೀತಿ ಎಲ್ಲ ಮಾತಾಡಿದ್ರೆ ನಂಗೆ ಇಷ್ಟ ಆಗೋದಿಲ್ಲ, ನಾನೇನು ಬೀದಿಲಿ ಹೋಗಿ ಬಂದಿರೋನಲ್ಲ ಅಂತ ಹೇಳಿ ತುಂಬ ಆರೋಗೆಂಟಾಗಿ ಬಿಹೇವ್ ಮಾಡ್ತಿದ್ದಾರೆ ಎದುರುಗಡೆಯವ್ರು ಕೂಡ. ನಂತರ ಬರುತ್ತವ್ರು ಫೈಲ್ ತೊಗೊಂಡು ಬನ್ನಿ ಅಂತ ಫೈಲ್ನ ಕೂಡ ತೋರಿಸ್ಕೋತಾರೆ. ಏನಪ್ಪ ಸೂಪರ್ವೈಸರ್ ಇಷ್ಟೊಂದು ಕೋಪದಲ್ಲಿದ್ದಾರೆ, ಆಮೇಲೆ ಏನಾದರೂ ನನ್ನ ಮೇಲೆ ಕೋಪ ಮಾಡಿಕೊಂಡ್ರೆ ಏನು ಮಾಡಲಿ ಅಂತ ಭಾಗ್ಯ ಯೋಚನೆ ಮಾಡ್ತಿದ್ದಾರೆ. ಆದರೂ ಕೂಡ ಬೇಡ, ಹೇಳೇ ಬಿಡೋಣ ಅಂತ ನಿರ್ಧಾರ ಮಾಡ್ತಾರೆ. ನಂತರ ಆ ವ್ಯಕ್ತಿದು ಫೈಲ್ ನೋಡ್ತಿದ್ದಾಗೆ ಅಲ್ಲಿ ದೀಕ್ಷಾ ಅನ್ನೋ ಒಂದು ಕಂಪ್ನೀಲಿ ತ್ರೀ ಇಯರ್ಸ್ ವರ್ಕ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಇರುತ್ತೆ, ಜೊತೆಗೆ ಅವಾರ್ಡೆಡ್ ಆಗಿರ್ತಾರೆ. ಇದು ಎಲ್ಲವನ್ನ ಕೂಡ ನೋಡಿದ್ದೆ, ನಿಜವಾಗ್ಲೂ ನೀವು ತ್ರೀ ಇಯರ್ಸ್ ಎಕ್ಸ್ಪಿ ಎಕ್ಸ್ಪೀರಿಯನ್ಸ್ ಆಗಿದೆಯಾ, ಅಲ್ಲಿ ಎಕ್ಸ್ಪೀರಿಯನ್ಸ್ ಆದವರು ಈ ರೀತಿ ವರ್ಕ್ ಮಾಡ್ತೀರಾ, ಇದು ನಿಜನಾ ಅಥವಾ ಸುಳ್ಳ ಅಂತ ಕೇಳಿದಾಗ ಇಲ್ಲೇ ನಿಜಾನೇ ಅಂತ ವ್ಯಕ್ತಿ ಹೇಳ್ತಾರೆ. ಹೌದಾ, ನನಗೆ ಅಲ್ಲಿರೋರು ಪರಿಚಯ ಇರ್ತಾರೆ, ಕಾಲ್ ಮಾಡಿ ಕೇಳಲ್ಲ ಅಂದಾಗ ಪ್ಲೀಸ್ ಅವ್ರಿಗೇನು ಕೂಡ ಮಾಡಬೇಡಿ, ಇಲ್ಲಿ ಕೆಲಸ ಸಿಗಬೇಕು ಅಂತ ಸುಮ್ಮನೆ ಹಾಕಿದೆ ಅಷ್ಟು ಫೇಕಾಗಿ ಅಂದಾಗ ಕೆಲಸ ಸಿಗಬೇಕು ಅಂತ ಈ ರೀತಿ ಸುಳ್ಳು ಸರ್ಟಿಫಿಕೇಟ್ ಎಲ್ಲ ಹಾಕಿ ಮೋಸ ಮಾಡ್ತೀರಾ, ನಾವಿಲ್ಲಿಗೆ ತೊಗೊಳ್ಳೋದೆ ವೆಲ್ ಕ್ವಾಲಿಫೈಡ್ ಇರೋರ್ನ, ಜೊತೆಗೆ ತುಂಬ ಚೆನ್ನಾಗಿ ಕೆಲಸ ಬರೋರ್ನ, ಈ ರೀತಿ ಎಲ್ಲ ಮೋಸ ಮಾಡೋ ನಿಮಗೆ ಸುಮ್ಮನೆ ಬಿಡೋಕೆ ಸಾಧ್ಯ ಇಲ್ಲ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀವಿ, ಅವರೇ ನಿಮ್ಮ ವಿಚಾರನ ನೋಡ್ಕೋತಾರೆ ಅಂತ ಹೇಳಿದ್ರೆ ಪ್ಲೀಸ್ ಸರ್ ಆ ರೀತಿ ಮಾಡಬೇಡಿ ಅಂತಿದ್ದಾರೆ. ಇಲ್ಲಿ ಭಾಗ್ಯ ಏನಪ್ಪ ಈ ರೀತಿ ಸುಳ್ಳು ಹೇಳಿದ್ದಕ್ಕೆ ಇಷ್ಟು ದೊಡ್ಡ ಶಿಕ್ಷೆನ, ನಾನು ಈ ರೀತಿ ತಪ್ಪಾಗಿ ಬಂದಿದ್ದೀನಿ ಅಂತ ಗೊತ್ತಾದರೆ ಇನ್ನೇನು ಮಾಡಲ್ಲ, ಹೇಳ ಬೇಡ ಅಂತ ಯೋಚನೆ ಮಾಡ್ತಿದ್ದಾರೆ ಭಾಗ್ಯ. ಬೇಡ, ನಾಳೆ ಆಗೋದು ಇವತ್ತೇ ಆಗಲಿ, ಸಮಸ್ಯೆ ದೊಡ್ಡದಾದ್ಮೇಲೆ ಯಾಕೆ ಇಷ್ಟು ದಿನ ಹೇಳಲಿಲ್ಲ ಅಂತ ಕೋಪ ಮಾಡಿಕೊಂಡು ಆಮೇಲೆ ಈ ರೀತಿ ಸಮಸ್ಯೆ ಆಗ್ಬಿಟ್ಟು ಅಪಾಯ ಆಗ್ಬಿಟ್ರೆ ಇಲ್ಲ, ಇವತ್ತೇ ಹೇಳೋದು ಒಳ್ಳೇದು ಅಂತ ಹೇಳಿ ಭಾಗ್ಯ ನಿರ್ಧಾರ ಮಾಡ್ತಾರೆ. ನಂತರ ಇವ್ರನ್ನ ಲೀಗಲ್ ಟೀಮ್ ಹತ್ರ ಕರ್ಕೊಂಡು ಹೋಗಿ ವಿಚಾರ ಮಾಡಿ ಅವರೇ ಪೊಲೀಸ್ ಸ್ಟೇಷನ್ಗೂ ಕೂಡ ಕೊಡ್ತಾರೆ ಅಂತ ಹೇಳಿ ಅವ್ರನ್ನ ಕಳಿಸ್ತಾರೆ. ನಂತರ ಭಾಗ್ಯನ ನೋಡಿದೆ, ಏನ್ರಿ ನೀವಿಲ್ಲಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಸೂಪರ್ವೈಸರ್. ಅದು ಸರ್ ನಾನು ನಿಮ್ಮ ಜೊತೆ ಮಾತಾಡಬೇಕಿತ್ತು ಅಂದಾಗ ಈ ಟೈಮಲ್ಲಿ ಆಲ್ರೆಡಿ ನೀವು ಕೆಲಸ ಮಾಡಬೇಕಿತ್ತು, ಅಂಥದ್ರಲ್ಲಿ ಕೆಲಸ ಮಾಡೋ ಟೈಮಲ್ಲಿ ಈ ರೀತಿ ಎಲ್ಲ ಬಂದು ಮಾತಾಡೋಕೆ ನಂಗೆ ಇಷ್ಟ ಇಲ್ಲ, ಸರಿ ಏನು ಅಂತ ಹೇಳಿ ಅಂತ ಸೂಪರ್ವೈಸರ್ ಕೇಳ್ತಿದ್ದಾರೆ. ಆದರೆ ಭಾಗ್ಯ ಇಲ್ಲಿ ಹೇಗೆ ಹೇಳೋದು ಅಂತ ಯೋಚನೆ ಮಾಡ್ತಿದ್ರೆ, ನನಗೆ ಮೊದಲೇ ಕೆಲಸ ಮಾಡೋ ಟೈಮಲ್ಲಿ ಮಾತಾಡೋದು ಕಂಡ್ರೆ ಆಗಲ್ಲ, ಆದರೂ ಕೂಡ ನಿಂತಿದ್ದೀನಿ ಅಂದರೆ ಡೈರೆಕ್ಟಾಗಿ ವಿಷಯಕ್ಕೆ ಬನ್ನಿ ಅಂತ ಕೇಳ್ತಿದ್ದಾರೆ.
ಆಗ ಭಾಗ್ಯ ಧೈರ್ಯ ಮಾಡಿಕೊಂಡು ವಿಷಯನ ಹೇಳಿ ಬಿಡೋಣ ಅಂತ ಮುಂದಾಗ್ತಿದ್ರೆ ಅಷ್ಟರಲ್ಲಿ ಹಿತ ಬರ್ತಾರೆ. ಹಿತ ಬಂದಿದೆ, ಸರ್ ಅವ್ರು ನಿಮ್ಮ ಹತ್ರ ಸಾರಿ ಕೇಳಬೇಕು ಅಂತ ಬಂದಿದ್ದಾರೆ ಅಂತಂದಾಗ ಏನೋ ಸಾರಿ ಕೇಳೋದಕ್ಕ ಅಂತ ಸೂಪರ್ವೈಸರ್ ಹೇಳ್ತಿದ್ದಾಗ ಈ ಕಡೆ ಭಾಗ್ಯ ಸಾರಿ ಕೇಳಕ್ಕೆ ಬಂದಿದ್ದಾರೆ ಅಂದಾಗ ಭಾಗ್ಯ ಕೂಡ ಹೌದು ಅಂತ ಹೇಳ್ತಾರೆ. ನಂತರ ಇಲ್ಲಿ ಅವರು ಲೇಟಾಗಿ ಬಂದಿದ್ದಾರಲ್ವ, ಅದಕ್ಕೋಸ್ಕರ ನಿಮ್ಮ ಹತ್ರ ಸಾರಿ ಕೇಳೋಕೆ ಅಂತ ಬಂದರು ಅಂತ ಹಿತ ಹೇಳ್ತಿದ್ದಾಗೆ ಭಾಗ್ಯಕ್ಕೆ ಶಾಕ್ ಆಗುತ್ತೆ. ಈ ಕಡೆ ಈ ರೀತಿ ಎಲ್ಲ ಸಾರಿ ಕೇಳಿಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ರೆ ಇಷ್ಟೊತ್ತಿಗಾಗಲೇ ಯೂನಿಫಾರ್ಮ್ ಹಾಕ್ಕೊಂಡು ನೀವು ರೆಡಿ ಆಗಿರಬೇಕಿತ್ತು, ಕಸ್ಟಮರ್ಸ್ನ ಅಟೆಂಡ್ ಮಾಡಬೇಕಿತ್ತು, ನಿಮಗೆ ಸಂಬಳ ಕೊಡೋದು ಈ ರೀತಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇದು ಯಾವುದು ಕೂಡ ನಂಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಸೂಪರ್ವೈಸರ್ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ. ಯಾಕೆ ಅವ್ರೆ, ನಾನು ಅವ್ರ ಹತ್ರ ಸತ್ಯ ಹೇಳಬೇಕು ಅಂತ ಅಂದ್ಕೊಂಡೆ ಅಂದಾಗ ಏನು ಕೂಡ ಬೇಡ ಬನ್ನಿ ನೀವು ಕೆಲಸ ಮಾಡೋರಂತೆ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ನೀವೇ ಹಾಗೆ ಹೇಳಿದ್ರಿ, ನಿಮಗೆ ಸುಳ್ಳಿಂದ ಕೆಲಸ ಸಿಕ್ಕಿದೆ, ನೀವು ಸತ್ಯ ಹೇಳಬೇಕು, ಈ ರೀತಿ ಎಲ್ಲ ಮಾಡಬಾರ್ದು ಅಂತ. ಈಗ ನೋಡಿದ್ರೆ ನೀವೇ ಈ ರೀತಿ ಹೇಳ್ತಿದ್ರ ಅಂದಾಗ ನನಗೆ ನಿಮ್ಮ ಬಗ್ಗೆ, ನಿಮ್ಮ ಪರಿಸ್ಥಿತಿ ಬಗ್ಗೆ ಎಲ್ಲ ಕೂಡ ಗೊತ್ತಾಯಿತು. ಪೇಪರಲ್ಲಿ ನೀವು ಮಾಡಿರೋ ಸಾಧನೆನ ನೋಡಿದೆ, ತುಂಬಾ ಖುಷಿ ಆಯಿತು ಅಂತ ಹೇಳ್ತಾರೆ. ನಿಮ್ಮ ಗಂಡ ಐ ಟಿಲಿ ಇರಬೇಕಿದ್ರೆ ನಿಮಗೆ ಕೆಲಸ ಮಾಡೋ ಅವಶ್ಯಕತೆ ಏನಿದೆ ಅಂದಾಗ ನನಗೆ ಕೆಲಸದ ಅವಶ್ಯಕತೆ ತುಂಬಾ ಇದೆ, ನಾನು ಸೂಪರ್ವೈಸರ್ ಹತ್ರ ಎಲ್ಲ ಕೂಡ ಹೇಳಿ ಕೆಲಸ ಮಾಡೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೊಡ್ಸೋದು ಕುಡ್ಸೋದಾದರೂ ಪರವಾಗಿಲ್ಲ, ಬಟ್ ನನ್ನ ಕೆಲಸ ಬೇಕೇ ಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ತಾಂಡವ್ ನನಗೆ ಇ ಎಮ್ ಐ ಕಟ್ಟಬೇಕು ಅಂತ ಕೇಳಿದ್ದು, ಜೊತೆಗೆ ಮನೆ ನಡೆಸಬೇಕಾಗಿರೋದು, ಮಕ್ಕಳು ಫೀಸ್ ಕಟ್ಟಬೇಕಾಗಿರೋದು ಎಲ್ಲ ಕೂಡ ನೆನ್ಪು ಮಾಡ್ಕೊಂಡಂತಹ ಭಾಗ್ಯ ಕೆಲವೊಂದು ಪರಿಸ್ಥಿತಿಗಳು ಆ ರೀತಿ ಇರ್ತವೆ ಅಂತ ಹೇಳ್ತಾರೆ. ನನಗೆ ನಿಮ್ಮ ಪರಿಸ್ಥಿತಿ ಅರ್ಥ ಆಗ್ತದೆ ಅಂತ ಹಿತ ಹೇಳ್ತಿದ್ದಾರೆ. ಆದರೆ ನನಗೆ ಕೆಲಸ ಬೇಕೇ ಬೇಕು, ಮನೆ ನಡೆಸ್ಬೇಕು, ಜೊತೆಗೆ ಮನೆ ಇ ಎಮ್ ಐ ಕಟ್ಟಬೇಕಾಗಿದೆ, ಮಕ್ಕಳು ನಾವು ಓದಿಸ್ಬೇಕಾಗಿದೆ, ಫೀಸ್ ಕಟ್ಟಬೇಕಾಗಿದೆ, ಇದಕ್ಕೆ ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಇಲ್ಲಿ ಹಿತ ಕೂಡ ಎಮೋಷ್ನಲ್ ಆಗ್ತಾರೆ. ನಂತರ ಈ ಕಡೆ ಕುಸುಮ ಅವರು ಸರಿ ಆಯ್ತಮ್ಮ, ಒಳಗಡೆ ಹೋಗಿ ಬೇಗ ಬೇಗ ಕೆಲಸ ಮಾಡು, ಆಲ್ರೆಡಿ ತುಂಬಾ ಆರ್ಡರ್ಸ್ ಇದೆ ಅಂತ ಹೇಳಿ ಓನರ್ ಕಳಿಸ್ತಾರೆ. ಅಮ್ಮ ಯಾಕೆ ಒಳಗಡೆ ಹೋದ್ರು ಅಂತ ಅಂದ್ಕೊಂಡಿದ್ದೆ. ತಾಂಡವ್ ಕೂಡ ಹೋಟೆಲ್ ಒಳಗಡೆ ಬರ್ತಾರೆ. ಅಷ್ಟರಲ್ಲಿ ಅಮ್ಮ ಎಲ್ಲಿ ಹೋದ್ರು ಅಂತ ಹುಡುಕ್ತಿದ್ರೆ ಓನರ್ ಏನು ಬೇಕಿತ್ತು ಅಂತ ಕೇಳಿದಾಗ ತಾಂಡವ್ ಏನನ್ನು ಹೇಳ್ದೆ ಅಮ್ಮನ್ನೇ ಹುಡುಕ್ತಿದ್ದಾರೆ. ಇಲ್ಲಿ ಕುಸುಮ ಆಂಟಿ ತಲೆಗೆ ಟೋಪಿ ಹಾಕ್ಕೊಂಡು ಬಂದಿದ್ದೆ ಈ ಕಡೆ ಹಾಗೆ ದೋಸೆ ಹಿಟ್ಟನ್ನು ಕಲಿಸ್ತಿರ್ತಾರೆ. ಅದನ್ನು ನೋಡಿ ತಾಂಡವ್ಗೆ ಶಾಕ್ ಆಗ್ತದೆ, ಅಮ್ಮ ಇಲ್ಲಿ ಅಡುಗೆ ಮಾಡೋದಕ್ಕೆ ಬಂದಿದ್ದಾರಾ ಅಂತ. ನಂತರ ಈ ಕಡೆ ಅವರ ಒಂದು ಸಹಾಯಕ ಬಂದಿದೆ, ಅದನ್ನು ತಗೋತಾರೆ, ಅವ್ರು ಮಾಡೋಕೆ ಶುರು ಮಾಡ್ತಾರೆ. ನಂತರ ಇಲ್ಲಿ ಕುಸುಮವರು ಆ ಕಡೆ ಒಲೆ ಹಚ್ಚಿ ಅವರು ಹಿಟ್ಟನ್ನು ಕಾಯಿಸಿ ಮತ್ತೆ ಅವರ ಒತ್ತು ರಸೇನ ಮಾಡೋಕೆ ಮುಂದಾಗ್ತಿದ್ದಾರೆ. ಜೊತೆಗೆ ಅಲ್ಲಿರ್ತಕ್ಕಂಥ ಆ ಒಂದು ಮೇನ್ ಶೆಫ್ ಜೊತೆ ಹಾಗೆ ಮಾತಾಡ್ತಾರೆ ಕೂಡ. ಬೇಗ ಬೇಗ ಕೆಲಸ ಮಾಡಿ ಅಂತ ಚೀಫ್ ಹೇಳ್ತಾ ಶೆಫ್ ಹೇಳ್ತಿದ್ರೆ ಈ ಕಡೆ ಮೊದಲು ನೀನು ಹಪ್ಪಳನ ಸರಿಯಾಗಿ ಕರಿ ಅಂತ ಅಲ್ಲೂ ಕೂಡ ಮಾತಾಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿ ನನ್ನಮ್ಮ ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಇದಕ್ಕೆಲ್ಲ ಎಮ್ಮೆನೇ ಕಾರಣ, ಅವಳು ನಾನು ಇಷ್ಟೆಲ್ಲ ಆಗಿದ್ದು ಅಂತ ಅಂದ್ಕೊಂಡಿದ್ದೆ. ಒಳಗಡೆ ಎಂಟ್ರಿ ಕೊಟ್ಟೇ ಬಿಡ್ತಾರೆ ತಾಂಡವ್. ಈ ಕಡೆ ತಡೀತಾ ಇದ್ರು ಕೂಡ ತಾಂಡವ್ ಯಾವ್ದನ್ನ ಲೆಕ್ಕಿಸದೆ ಕೂಡ ಅಮ್ಮನ ಮುಂದೆ ಬಂದು ಏನಮ್ಮ ಇದೆಲ್ಲ, ಯಾಕೆ ಇಲ್ಲಿ ಕೆಲ್ಸಕ್ಕೆ ಬಂದಿದ್ಯಾ ಅಂತ ಜೋರು ಮಾಡಿ ಮಾತಾಡ್ತಿದ್ದೆ. ಮಗನ್ ನೋಡಿದೆ ಕುಸುಮರು ಶಾಕ್ ಆಗ್ತಿದ್ದಾರೆ.
ಮುಂದೇನಾಗುತ್ತೆ? ಈ ಕಡೆ ಹೋಟೆಲಲ್ಲಿ ದೊಡ್ಡ ಗಲಾಟೆನೇ ನಡೆದು ಬಿಡತ್ತಾ? ಆ ಕಡೆ ಭಾಗ್ಯಗೆ ಯಾವ ಕೆಲಸ ಸಿಗುತ್ತೆ? ಎಲ್ಲ ಸತ್ಯ ಹೇಳ್ತಾರ ಭಾಗ್ಯ ಸೂಪರ್ವೈಸರ್ ಹತ್ರ ಹೋಗಿ? ಏನಾಗುತ್ತೆ? ಮನೆಗೆ ಹೋದ್ಮೇಲೆ ಯಾವ ರಂಪ ರಾಮಾಯಣ ಮಾಡ್ತಾರೆ ತಾಂಡವ್? ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.